ಹಿಂದೂ ಕರ್ಮನ ಹುಕ್ತೆಯ ಭಾಗದಲ್ಲಿ ಕಾಲ್ಚಕ್ರದಲ್ಲಿನ ನಂಬಿಕೆ ಅಡಗಿದೆ. ನಾವು ಯುಗಗಳನ್ನು ನಂಬುತ್ತೇವೆ. ಮೇದಂತೆ ಹೆಚ್ಚೆಚ್ಚಾಗುವ ಮತ್ತು ಕಡಿಮೆಯಾಗುವ ವಿಶಾಲವಾದ ಯುಗಗಳು, ಪ್ರತಿಯೊಂದೊಂದು ತನ್ನದೇ ಆದ ಕರ್ಮನ ಸ್ವರೂಪವನ್ನು ಹೊಂದಿದೆ. ಕರ್ಮವು ಕ್ಷೀಣಿಸುತ್ತಿದ್ದಂತೆ ಮತ್ತು ಅಧರ್ಮವು ಹೆಚ್ಚಾದಂತೆ ಪ್ರಪಂಚವು ಪುನರ್ಸ್ಥಾಪನೆಗಾಗಿ, ಸಮತೋಲನಕ್ಕಾಗಿ ಹಾತೊರೆಯುತ್ತದೆ. ಆ ಹತಾಶೆಯ ಸಮಯದಲ್ಲಿ ಸಂರಕ್ಷಕನಾದ ವಿಷ್ಣುವು ಮಾನವೀಯತೆಯನ್ನು ಮತ್ತೆ ಧರ್ಮದ ಹಾದಿಗೆ ಮಾರ್ಗದರ್ಶನ ಮಾಡಲು ವಿವಿಧ ರೂಪಗಳಲ್ಲಿ, ಅವತಾರಗಳಲ್ಲಿ ಅವತರಿಸುತ್ತಾನೆ ಎಂದು ಹೇಳಲಾಗುತ್ತದೆ. ನಾವು ಅಂತ ಒಂಬತ್ತು ಅವತಾರಗಳನ್ನು ನೋಡಿದ್ದೇವೆ. ರಾಮ್, ಕೃಷ್ಣ, ಬುದ್ಧನ್ ಪ್ರತಿಯೊಬ್ಬರು ಕಾದ ಗೋಡೆಯ ಮೇಲೆ ಅಲಿಸರಾಗ ಗುರುತು ಬಿಟ್ಟಿದ್ದಾರೆ. ಆದರೂ ಶಾಸ್ತ್ರಗಳು ಇನ್ನೊಂದರ ಬಗ್ಗೆ ಹೇಳುತ್ತವೆ. ಹತ್ತನೇ ಅವತಾರ ಕಲ್ಕಿ, ಹೊಸ ಉಷೆಯ ಮುನ್ನುಡಿ. ಕಲ್ಕಿ ಕೇವಲ ಒಬ್ಬ ವ್ಯಕ್ತಿಯಲ್ಲ, ಅವನು ಒಂದು ಕಲ್ಪನೆ, ಒಂದು ಭರವಸೆ. ಕತ್ತಲೆಯ ಸಮಯದಲ್ಲೂ ಒಳ್ಳೆಯದು ಮೇಲುಗೈ ಸಾಧಿಸುತ್ತದೆ ಎಂಬ ಭರವಸೆಯನ್ನು ಅವನು ಸಾಕಾರಗೊಳಿಸುತ್ತಾನೆ. ಕಲ್ಕಿ ಪುರಾಣವು ಇತರ ಪ್ರಾಚೀನ ಧರ್ಮಗಳ ಜೊತೆಗೆ ಪ್ರಪಂಚವು ಕತ್ತಲೆಯಲ್ಲಿ ಮುಳುಗಿರುವಾಗ, ದುಷ್ಟತನವು ವ್ಯಾಪಕವಾಗಿರುವಾಗ ಮತ್ತು ಮಾನವೀಯತೆಯು ಧರ್ಮದ ಹಾದಿಯಿಂದ ದೂರ ಸರಿದಾಗ ಅವನ ಆಗಮನ ಬಗ್ಗೆ ಹೇಳುತ್ತದೆ. ಕಲ್ಕಿಯ ಭವಿಷ್ಯವಾಣಿಯು ಸಂಬಲ್ ಪಟ್ಟಣದೊಂದಿಗೆ ಆಳವಾಗಿ ಹೆಣೆದುಕೊಂಡಿದೆ. ಇದು ನಂಬುವವರಿಗೆ ಅಪಾರ ಮಹತ್ವವನ್ನು ಹೊಂದಿರುವ ಸ್ಥಳವಾಗಿದೆ. ಉತ್ತರ ಭಾರತದಲ್ಲಿರುವ ಸಂಬಲ್ ಕಲ್ಕಿಯ ಜನ್ಮಸ್ಥಳ ಎಂದು ನಂಬಲಾಗಿದೆ. ಇಲ್ಲಿ ಪ್ರಾಚೀನ ಭವಿಷ್ಯವಾಣಿಗಳ ಪ್ರತಿಧ್ವನಿಗಳ ನಡುವೆ ಭರವಸೆಯ ಬೀಜಗಳನ್ನು ಬಿತ್ತಲಾಗುತ್ತದೆ. ಸಂಬಲ್ ಎಂಬ ಹೆಸರು ಸಂಸ್ಕೃತ ಪದ ಶಂಬಾಲದಿಂದ ಬಂದಿದೆ ಎಂದು ಹೇಳಲಾಗುತ್ತದೆ. ಇದು ಪೌರಾಣಿಕ ರಾಜ್ಯವಾಗಿದ್ದು, ಇದನ್ನು ಹೆಚ್ಚೆಚ್ಚಾಗಿ ಗುಪ್ತ ಸ್ವರ್ಗ ಎಂದು ವಿವರಿಸಲಾಗುತ್ತದೆ. ಬಾಹ್ಯ ಸಂಪರ್ಕವು ಸಂಬಲಗೆ ಅತೀಂದ್ರಿಯತೆಯ ಪದರವನ್ನು ಸೇರಿಸುತ್ತದೆ. ಇದು ಸಾಂತ್ವನ ಮತ್ತು ಸ್ಫೂರ್ತಿಯನ್ನು ಹುಡುಕುವವರಿಗೆ ಧರ್ಮಪ್ರಿಯ ಸ್ಥಳವಾಗಿದೆ. ಸಂಬಲ್ ಕೇವಲ ಭೌಗೋಳಿಕ ಸ್ಥಳವಲ್ಲ, ಇದು ಕಲ್ಕಿ ಭವಿಷ್ಯವಾಣಿಯ ಆಧ್ಯಾತ್ಮಿಕ ಹೃದಯ ಭೂಮಿಯನ್ನು ಪ್ರತಿನಿಧಿಸುತ್ತದೆ. ಅವ್ಯವಸ್ಥೆ ಮತ್ತು ಗೊಂದಲದ ನಡುವೆಯೂ ಶಾಂತಿಯ ಸ್ಥಳವಿದೆ, ಧರ್ಮವು ಆಶ್ರಯ ಪಡೆಯುವ ಸ್ಥಳವಿದೆ ಎಂಬುದನ್ನು ಇದು ನೆನಪಿಸುತ್ತದೆ. ಕಲ್ಕಿ ಪುರಾಣವು ಕಲ್ಕಿಯ ಆಗಮನ ಸ್ಪಷ್ಟ ಚಿತ್ರವನ್ನು ಚಿತ್ರಿಸುತ್ತದೆ. ಅವನು ದೇವದತ್ತ ಎಂಬ ಭವ್ಯವಾದ ಬಿಳಿ ಕುದುರೆಯ ಮೇಲೆ ಕಾಣಿಸಿಕೊಳ್ಳುತ್ತಾನೆ ಎಂದು ಹೇಳಲಾಗುತ್ತದೆ. ಅವನ ಕಣ್ಣುಗಳು ನೀತಿವಂತ ಕೋಪದಿಂದ ಉರಿಯುತ್ತವೆ. ಅವನ ಕೈಯಲ್ಲಿ ಉರಿಯುತ್ತಿರುವ ಕತ್ತಿ ಇರುತ್ತದೆ. ಆ ಚಿತ್ರಣವು ಭಯವನ್ನು ಹುಟ್ಟುಹಾಕಲು ಅಲ್ಲ, ಆದರೆ ವಿಸ್ಮಯ ಮತ್ತು ಭರವಸೆಯನ್ನು ಪ್ರೇರೇಪಿಸಲು ಉದ್ದೇಶಿಸಲಾಗಿದೆ.
ಬಿಳಿ ಕುದುರೆ ಪರಿಶುದ್ಧತೆ, ಶಕ್ತಿ ಮತ್ತು ವೇಗವನ್ನು ಸಂಕೇತಿಸುತ್ತದೆ. ಇದು ದುಷ್ಟತನ ಪ್ರಪಂಚವನ್ನು ಶುದ್ಧೀಕರಿಸಲು ಮತ್ತು ಧರ್ಮವನ್ನು ಪುನಃ ಸ್ಥಾಪಿಸಲು ಕಲ್ಕಿಯ ದೆಪ್ಪ ಸಂಕಲ್ಪವನ್ನು ಪ್ರತಿನಿಧಿಸುತ್ತದೆ. ನ್ಯಾಯದ ನ್ಯಾಯ ಸಂಕೇತವಾದ ಕತ್ತಿಯು ಅಧರ್ಮವನ್ನು ಜಯಿಸಲು ಮತ್ತು ನ್ಯಾಯವು ಮತ್ತು ನೀತಿವಂತ ಕ್ರಮವನ್ನು ಸ್ಥಾಪಿಸಲು ಅವನ ಶಕ್ತಿಯನ್ನು ಸೂಚಿಸುತ್ತದೆ. ಕಲ್ಕಿಯ ಆಗಮನವು ವಿನಾಶ ಬಗ್ಗೆ ಅಲ್ಲ, ಇದು ರೂಪಾಂತರದ ಬಗ್ಗೆ. ಅವನು ಶಿಕ್ಷಿಸಲು ಬರುವುದಿಲ್ಲ, ಆದರೆ ಮಾನವೀಯತೆಯನ್ನು ಪದೇ ಪದೇ ಮಾರ್ಗದರ್ಶನ ಮಾಡಲು, ಶಾಂತಿ ಮತ್ತು ಸಮೃದ್ಧಿಯ ಹೊಸ ಯುಗವನ್ನು ತರಲು ಬರುತ್ತಾನೆ. ಕಲ್ಕಿಯ ಭವಿಷ್ಯವಾಣಿಯು ಇಂದಿನ ಪ್ರಪಂಚದಲ್ಲಿ ಭರವಸೆಯ ದೀಪಸ್ತಂಭವಾಗಿದೆ. ಇದು ಆಗಾಗ್ಗೆ ಕತ್ತಲೆ ಮತ್ತು ಹತಾಶೆಯೊಂದಿಗೆ ಹೋರಾಡುತ್ತಿರುವ ಪ್ರಪಂಚವಾಗಿದೆ. ಪರಿಸ್ಥಿತಿ ಅಷ್ಟೇ ಕಠಿಣವಾಗಿ ಕಂಡರೂ ಒಳ್ಳೆಯದು ಅಂತಿಮವಾಗಿ ಮೇಲುಗೈ ಸಾಧಿಸುತ್ತದೆ ಎಂದು ಅದು ನಮಗೆ ನೆನಪಿಸುತ್ತದೆ. ಕಲ್ಕಿಯ ಆಗಮನವು ದುಷ್ಟತನದ ಮೇಲೆ ಒಳ್ಳೆಯದರ ವಿಜಯವನ್ನು, ಕತ್ತಲೆಯ ಮೇಲೆ ಬೆಳಕಿನ ವಿಜಯವನ್ನು ಸೂಚಿಸುತ್ತದೆ. ಭವಿಷ್ಯವಾಣಿಯು ನಮ್ಮನ್ನು ಭರವಸೆಯನ್ನು ಹಿಡಿದಿಟ್ಟುಕೊಳ್ಳಲು, ನಮ್ಮ ಸ್ವಂತ ಜೀವನದಲ್ಲಿ ನೀತಿವಂತಿಕೆಗಾಗಿ ಶ್ರಮಿಸಲು ಮತ್ತು ಉತ್ತಮ ಭವಿಷ್ಯಕ್ಕಾಗಿ ಕೆಲಸ ಮಾಡಲು ಪ್ರೇರೇಪಿಸುತ್ತದೆ. ಇದು ಕ್ರಿಯೆಗೆ ಕರೆ. ಧರ್ಮ ಪುನಃಸ್ಥಾಪನೆಯಲ್ಲಿ ನಾವೆಲ್ಲರೂ ಒಂದು ಪಾತ್ರವನ್ನು ವಹಿಸಬೇಕು ಎಂಬ ಜ್ಞಾಪನೆ. ಕಲ್ಕಿಯ ಆಗಮನದಲ್ಲಿನ ನಂಬಿಕೆಯು ಕಾಯುವ ನಿಷ್ಕ್ರಿಯ ಕ್ರಿಯೆಯಲ್ಲ. ಇದು ಪ್ರಪಂಚದೊಂದಿಗೆ ಸಕ್ರಿಯವಾಗಿ ತೊಡಗಿಸಿಕೊಳ್ಳುವುದು, ಅದನ್ನು ಉತ್ತಮ ಸ್ಥಳವನ್ನಾಗಿ ಮಾಡುವ ಬದ್ಧತೆಯಾಗಿದೆ. ಇದು ಸ್ವಾವಿಷ್ಕಾರದ ಪ್ರಯಾಣ, ಒಳಗೆ ಮತ್ತು ಹೊರಗೆ ನೀತಿವಂತಿಕೆಗಾಗಿ ಶ್ರಮಿಸುವುದು. ಇದು ಬೆಳಕಿನ ಕಡೆಗೆ, ಹೊಸ ಭರವಸೆಯ ಕಡೆಗೆ ನಮ್ಮನ್ನು ಕೊಂಡೊಯ್ಯುವ ಪ್ರಯಾಣ.